ಮೂರು ದಿನಗಳ ಕಾಲ ಉಪಲೋಕಾಯುಕ್ತರ ಮಂಡ್ಯ ಜಿಲ್ಲಾ ಪ್ರವಾಸ ಹಿನ್ನೆಲೆ ನಿನ್ನೆಯಿಂದ ಮಂಡ್ಯ ಜಿಲ್ಲೆ ರೌಂಡ್ಸ್ನಲ್ಲಿರುವ ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಮಂಡ್ಯ ಗ್ರಾಮಾಂತರ ಗ್ರಾಮ ಪಂಚಾಯಿತಿಗೆ ದಿಢೀರ್ ಭೇಟಿ ನೀಡಿದ್ದಾರೆ. ಈ ವೇಳೆ ಲೈಟ್ ವ್ಯವಸ್ಥೆ ಇಲ್ಲದಕ್ಕೆ ಉಪಲೋಕಾಯುಕ್ತ ಬಿ ವೀರಪ್ಪ ಗ್ರಾಮ ಪಂಚಾಯಿತಿ ಪಿಡಿಒ ಸುನಿಲ್ ಕುಮಾರ್ ಮೇಲೆ ಗರಂ ಆದರು.
ನಾಳೆ ನಾಳೆ ಎರಡು ದಿವಸ ಆ ನೀರೆಲ್ಲ ಹೋಗುತ್ತೆ.
ಕಾಲುವೆ ಎಷ್ಟು ಕಾಲುವೆ ಇದೆ ಇಲ್ಲಿ?
ಸರ್, ಕೆಲವೊಂದು ಮಾತ್ರ ಅದು.
ಕಾಲುವೆ ಮೇನ್ ಕಾಲುವೆ ಇರೋದು ಒಂದೇ ತಾನೆ?
ಹೌದು ಸರ್.
ಹೋಗ್ಲಿ, ನಿಮ್ಗೆ ಇಂಗು ಗುಂಡಿ ಹೊಡಿಬೇಕು ಕಾನ್ಸೆಪ್ಟ್ ಗೊತ್ತಿದೆ ಗ್ರಾಮ ಪಂಚಾಯತ್ ಅವ್ರಿಗೆ? ಗೊತ್ತಿದ್ಯಾ? ಒಂದೊಂದು ಹಳ್ಳಿಯಲ್ಲೂ ಕೊಡ್ಬೇಕು ಗೊತ್ತಿದ್ಯಾ? ಗೊತ್ತಿದೆ ನಿಮ್ಗೆ?
ಹೌದು.
ಎಲ್ಲಿ ಮಾಡಿದ್ರೆ, ಎಷ್ಟು ಹಳ್ಳಿ ಮಾಡಿದ್ರೆ ಇಲ್ಲಿ ನೀವು? ಇಲ್ಲಿ ನಿಮ್ಮಲ್ಲಿ ಆರು ಪಂಚಾಯತಿ ಬರುತ್ತಲ್ಲ, ಆರು ಹಳ್ಳಿ ಪಂಚಾಯತಿಗೆ ಎಷ್ಟು ಹಳ್ಳಿ ಹೊಡೆದಿದ್ರು ಇಂಗು ಗುಂಡಿ?
ಹಾಂ ಸರ್. ಸರ್, ಕಮ್ಯುನಿಟಿದು ಯಾವುದು ಮಾಡಿಲ್ಲ ಸರ್, ಬರೀ ಇಂಡಿವಿಜುವಲ್ ಮಾಡಿದ್ದೀನಿ ಸರ್.
ನಾನು ಇಂಡಿವಿಜುವಲ್ ಕೇಳ್ತಾನೆ ಇಲ್ಲ ನಿಮ್ಗೆ, ಇಂಡಿವಿಜುವಲ್ ಅವ್ರು ಮಾಡ್ಕೊತಾರೆ ಬಿಡಿ. ಕಮ್ಯುನಿಟಿಯಲ್ಲಿ ಆರು ಹಳ್ಳಿಯಲ್ಲಿ ಒಂದು ಮಾಡಿಲ್ಲ.
ಇಲ್ಲ.
ಸೈನ್ ಹಾಕಕ್ಕೆ ಏನ್ರಿ ಗಂಟೆ ಗಂಟೆ ಆಗುತ್ತಾ? ಎರಡು ನಿಮಿಷ ಹಿಂಗೆ ಹಾಕೊಂಡು ಎರಡು ಸಾವಿರ ಸೈನ್ ಹಾಕ್ತೀನಿ ನಾನು ಡೈಲಿ. ಟೂ ತೌಸಂಡ್ ಇವಾಗ ಟೂರ್ ಬಂದು ಹೋದ್ರೆ ನನ್ನ ಟೇಬಲ್ ತುಂಬ ಮೂರು ಸಾವಿರ ಫೈಲ್ ಇರ್ತವೆ. ಬೆಳಗ್ಗೆ ಸಾಯಂಕಾಲ ಕೂತ್ಕೊಂಡು ರಾತ್ರಿ ಒಂಬತ್ತು ಗಂಟೆ ಮುಗಿಸ್ಬಿಟ್ಟು ಮನೆಗೆ ಹೋಗ್ತೀನಿ ನಾನು.
ಪಂಚಾಯತಿಯಲ್ಲಿಯೇ ಲೈಟ್ ಇಲ್ಲ, ನಾನೇ ದುಡ್ಡು ಕೊಡ್ತೀನಿ, ಬಲ್ಬ್ ತರಿಸಿ ಎಂದು ಹೇಳಿ ಬಲ್ಬ್ ತಂದ ಬಳಿಕ ತನ್ನ ಪರ್ಸ್ನಿಂದಲೇ ಸಿಬ್ಬಂದಿಗೆ ನೂರು ರೂಪಾಯಿ ಹಣ ಕೊಟ್ಟು, ನನ್ನ ಸಂಬಳದಲ್ಲಿ ಹಣ ಕೊಡ್ತಿದ್ದೇನೆ, ಆಗಲಾದ್ರೂ ನಿಮಗೆ ಮಾನ ಮರ್ಯಾದೆ ಬರಲಿ ಎಂದು ಗರಮಾದ್ರು.
ಇದಕ್ಕೆ ಪಂಚಾಯತ್ ಆಫೀಸ್ಗೆ ಹಂಗಾದ ಮಾನವ ಮರ್ಯಾದೆ ಬರುತ್ತೆ ನೋಡೋಣ ಅಂತ.
ಇಪ್ಪತ್ತು ರೂಪಾಯಿ ಬಸ್ ಕೊಡಪ್ಪ, ಇಪ್ಪತ್ತು ರೂಪಾಯಿ ಬಸ್ ಕೊಡು.
ತೊಂದರೆ ಇರಲಿ ಇರಲಿ, ಪರವಾಗಿಲ್ಲ. ನಮ್ಮ ಜನ ಎಲ್ಲ ಮಂಡ್ಯದ ಇಂಡಿಯಾ ಇಂಡಿಯಾ ನಂದಲ್ಲ, ನೂರು ರೂಪಾಯಿ ಖರ್ಚು ಮಾಡಿ ಏನಾಗುತ್ತೆ ನಮಗೆ? ಅವ್ರಿಗೆ ಕೊಡ ತಮ್ಮ.
ಸರ್ ಇವಾಗ ಹಾಕ್ಬೇಕು.
ಹಾಕು. ಯಾರೋ ಹಾಕ್ಸವ್ರು ನಿಮ್ದೆ ಇದಾ ನಿಂಗೆ ಅಂದುತ್ತಾ?
ಹಾ,
ನಾನು ಹಾಕಲ್ಲ.
ಬೇಡ ಬೇಡ ಸರ್.
ಹುಷಾರು.
ಸ್ವಿಚ್ ಹಾಕ್ಬೇಕು. ಸ್ವಿಚ್ ಹಾಕಿ.
ಸ್ವಿಚ್ ಹಾಕು, ಸ್ವಿಚ್ ಹಾಕ್ರಿ.
ಕೆಳಗಡೆ ಇರ್ಬೇಕಾ? ಟೂ ವೇ ಇರುತ್ತೆ ನೋಡಿ, ಕೆಳಗಿರ್ಬೇಕೇನೋ.
ಇಂದು ಎರಡನೇ ದಿನವೂ ಮುಂದುವರೆದು ಮಂಡ್ಯ ಮಿಮ್ಸ್ ಆಸ್ಪತ್ರೆಯ ವಿವಿಧ ವಿಭಾಗಗಳಿಗೆ ಭೇಟಿ ನೀಡಿ ರೋಗಿಗಳು, ರೋಗಿಗಳ ಸಂಬಂಧಿಕರು, ಹೋರಾಟಗಾರರ ಸಮಸ್ಯೆ ಆಲಿಸಿದರು. ಅವ್ಯವಸ್ಥೆ ಕಂಡು ಸಮಸ್ಯೆ ಆಲಿಸಿ ಮಿಮ್ಸ್ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು ಹಾಗೂ ಶೀಘ್ರ ಸಮಸ್ಯೆ ಅವ್ಯವಸ್ಥೆ ಪರಿಹರಿಸುವಂತೆ ಸೂಚನೆ ಸಹ ನೀಡಿದರು.
ಆಮೇಲೆ ಅಲ್ಲೊಂದು ಬೋರ್ಡ್ ಹಾಕಿ, ಒಳಗಡೆ ಟೆಸ್ಟ್ ಮಾಡ್ಬೇಕು, ಮೊಬೈಲ್ ಎತ್ಕೊಂಡ್ ಬರಬಾರ್ದು ಅಂತ ಬೋರ್ಡ್ ಹಾಕಿ. ಇಲ್ಲ ಅವ್ರೇನೋ ಮಾಡ್ತಾ ಇದ್ರೆ ಮೊಬೈಲ್ ಇಟ್ಕೊಂಡು ಇವ್ರು ಹೈ ಹಾ ಅಂತಾರೆ, ಮಾತಾಡಕ್ ಬಿಡ್ಬೇಡಿ ಒಳಗಡೆ. Don't allow mobile inside.
ಮೇಲಿಲ್ಲ ಸರ್, ಎಲ್ಲ ಹೋಗ್ಬೇಕು, ಲೈಟ್ ಎಲ್ಲ ಹೋಟ್ಲಿಗೆ ಹೋಗ್ಬೇಕು. ಅದೊಂದು ಸೌಕರ್ಯ ಮಾಡಿಸ್ಬಿಡಿ ಸರ್. ಕೆಳಗಡೆ ಬಿಟ್ರೆ ಇಲ್ಲಿ ಎಲ್ಲೂ ಇಲ್ಲ.
ಅರ್ಥದಲ್ಲಿ ಇದೆಯಲ್ಲ, ಅಲ್ಲಿದೆ ಅಮ್ಮ.
ಪೇಷಂಟ್ ಅಲ್ಲಿ ಒಳಗಡೆ ಮಾಡಿದಾರಂತಲ್ಲ ಆಚೆ ಸಮುದಾಯ. ಬಟ್ ಇಲ್ಲಿ ಹೆಂಗಮ್ಮ ಬೆಡ್ ಹಾಕೋದು? ಚೇರ್ ಮಾಡ್ತಾರೆ, ಚೇರ್ ಹಾಕ್ಸಿದ್ರೆ ಡಾಕ್ಟರ್ ಉದ್ದಕ್ಕೂ ಇಲ್ಲಿ ಈ ಕಾರ್ಯ ಕೂತ್ಕೊಳ್ಳೋಕೆ ಒಂದು ಲೈನ್ ಅಟ್ಲೀಸ್ಟ್ ಚೇರ್ ಹಾಕಿ ಕೂತ್ಕೊಂಡು ಅವ್ರು ಅಟ್ಲೀಸ್ಟ್ ಅಲ್ಲೇ ನಿದ್ದೆ ಮಾಡ್ತಾರೆ, ಕೂತ್ಕೊಂಡು ನಿದ್ದೆ ಮಾಡ್ತಾರೆ. Why don't put chairs ಅಪ್ಪ? ಈ ಲೈನಿಂದ ಹಿಂಗೆ ಒಂದು ಲೈನು ಅದು ರೆಡಿಮೇಡ್ ಬರ್ತವೆ. ಇದು ಇಟ್ಬಿಟ್ರೆ, ಫಿಕ್ಸ್ ಮಾಡಿಬಿಟ್ರೆ ಏನೂ ಆಗಲ್ಲ. ಮಳೆಗಾಲಕ್ಕೆ ಅಲ್ಲೇ ಕೂತ್ಕೊತಾರೆ.
ಆ ಜಾಗ ಉಳಿಸ್ಕೊಳಕ್ಕಾಗಲ್ಲ. ಇನ್ನು ಎಷ್ಟು ಜಾಗ ಅದೇ ಅಷ್ಟು ಜಾಗ ಆಗೋದು ಸರ್. ನಮ್ಮ ಸಂಘಟನೆಯಿಂದ ಹೋರಾಟ ಮಾಡಿ ಕೇಸಲ್ಲಿ ಹಾಕಿಸ್ಕೊಂಡಿದ್ದೀವಿ ಸರ್ ನಾವು, ಸಾರ್ವಜನಿಕವಾಗಿ ಹಾಸ್ಪಿಟ್ಲ್ ಬೇಕು ಜಾಗ ಅಂತೇಳಿ. ಆದ್ರೆ ಆ ಜಾಗನ ಉಳಿಸ್ಕೊಳ್ಳೋಕೆ ಜಿಲ್ಲಾಡಳಿತ ಆಗಲಿ, ಜಿಲ್ಲಾ ವಿಮ್ಸ್ ಆಗಲಿ ಇದುವರೆಗೂ ಪ್ರಯತ್ನ ಪಟ್ಟಿಲ್ಲ
ಯಾರು ಕೊಟ್ಟರು ಮಾಡ್ತೀವಿ ಅಂತ ಡಾಕ್ಯುಮೆಂಟ್ ನೀವೇ ಕೊಟ್ಟರೆ ಕೋರ್ಟಲ್ಲಿ ಹೊಡೆದಾಕ್ತಾರೆ.
ಸರ್. ಎರಡ್ ಸಾವಿರದ ಎಂಟು.
ರಿಪೇರ್ ಮಾಡಿದ್ದು ಒಂದು ಕೋರ್ಟಲ್ಲಿ ಆಗೋವರೆಗೂ ಒದ್ದಾಟ ಆಗೋದು. ಓಡೋಗ್ಬಿಟ್ಟೆ ಗೊತ್ತಾ? ನಾಯಿ ಎತ್ತಾಕೊಂಬತ್ತಾ? ಏಯ್ ಹಿಂಗೆ ಕಲ್ಲು ಇಟ್ಕೊಂಡು ನಾಯಿಗೆ ಅದು ವಾಪಸ್ ಹೋಗ್ಬಿಡ್ತಾರೆ.
ಉಪಲೋಕಾಯುಕ್ತರಿಗೆ ಮಂಡ್ಯ ಡಿಸಿ, ಎಸ್ಪಿ, ಸಿಇಒ ಮತ್ತಿತರ ಅಧಿಕಾರಿಗಳ ಸಾಥ್ ನೀಡಿದ್ದರು.